Three sixty five days challenge day ತ್ರೀಗೆ ಎಲ್ಲರಿಗೂ welcome.
Hi hello ಎಲ್ಲರಿಗೂ ನಮಸ್ಕಾರ, welcome back to my channel ಅಂತ ಹೇಳ್ತಾ ಇವತ್ತು ನಾನೇನಪ್ಪ ಮಾಡ್ತಿದ್ದೀನಿ ಅಂದರೆ ಬಸ್ಸಾರು ಮಾಡ್ತಿದ್ದೀನಿ. ಅಂದರೆ ಉಪ್ಸಾರು ಅಂತಾರೆ ಗೊತ್ತಲ್ವಾ ಎಲ್ರಿಗೂ. ಸೊ ಅದೇ ರೀತಿ ನಾನು ಬರೀ ಸೊಪ್ಪಿಲ್ಲದೆ ತರಕಾರಿನ ಬಳಸ್ಕೊಂಡು ಇರೋ ತರಕಾರಿಯಲ್ಲೇ ಹೇಗೆ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ, ಓಕೆನಾ? ಬಂದು ನೋಡಿ, ಓಕೆ? ನಿಮ್ಮ ಮನೇಲಿ ನೀವು ಮಾಡ್ಕೊತೀನಿ, ಹೇಗಿದೆ ಅಂತ ರುಚಿ ಕಮೆಂಟ್ ಮಾಡಿ ತಿಳಿಸಿ. ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ಇದು ಅವರೇ ಬೇಳೆ ನಾನು ಮುಂಚೆನೇ ಆದ್ ಇಟ್ಕೊಂಡಿರ್ತೀನಿ, ಹಾಯೋ ಅಂತ ಇದು ಏನು ಬರಲ್ಲ. ಒಂದು ಇಷ್ಟು ಹಾಕ್ಕೋತಿದ್ದೀನಿ, ಅಂದರೆ ಒಂದು ಕ್ಯಾಪು ಮತ್ತು ಒಂದು ಸ್ವಲ್ಪ, ಅಂದರೆ ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಸಿ ನೋಡಿ, ಹಾಕ್ಕೊಂಡು ಒನ್ ಟೈಮ್ ವಾಶ್ ಮಾಡ್ಕೊಬಿಡೋಣ. ಸೊ ಇವಾಗ ಇದು ವಾಶ್ ಮಾಡಾಯಿತು. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಬೇಯೋಷ್ಟು ನೀರು ಹಾಕ್ಕೊಳ್ಳೋಣ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತೈತಿ, ಯಾಕಂದ್ರೆ ಇವತ್ತು ಮುದ್ದೆ ಬಸ್ಸಾರು ತಿನ್ಬೋದು ಅಂತ. ಸೊ ಇದನ್ನ ನಾನು ಒಂದು ಟೂ ವಿಷಲ್ಸ್ನ ಓಡಿಸ್ಕೋತೀನಿ, ಓಕೆನಾ? ಮೀಡಿಯಂ ಫ್ಲೇಮಲ್ಲಿ ಒಂದು ಟೂ ವಿಷಲ್ಸ್ನ ಓಡಿಸ್ಕೋತೀನಿ. ಯಾಕಂದ್ರೆ ಇದು ಹಳೆ ಬೇಳೆ, ಬೇಯಲ್ಲ ಬೇಗ. ನಾರ್ಮಲ್ ಬೇಳೆ ನಿಮ್ಮ ಮನೆಯಲ್ಲಿ ಇರೋ ಹೊಸ ಬೇಳೆ ಆದರೆ ಅದು ಒನ್ ವಿಷಲ್ಗೆಲ್ಲ ಬೆಂದ್ಬಿಡುತ್ತೆ. ಇಟ್ಟಾಯ್ತು, ಟೂ ವಿಷಲ್ ಬರಲಿ. ಅಷ್ಟರೊಳಗಡೆ ನಾವು ಈ ಮಸಾಲೆಗೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಸೊ ಅಲ್ಲಿಂದ ಕಾಣಲ್ಲ ಅಲ್ವಾ? ಇಲ್ಲಿ ನಾನು ಚಿಕ್ಕದೊಂದು ಬಾಣಲಿ, ಅದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕೊಳ್ಳೋಣ. ನಮ್ಮ ಮನೇಲಿ ಆಯಿಲ್ ಖಾಲಿ ಆಗಿದೆ, ಅದಕ್ಕೋಸ್ಕರ ನಾನು ಕಬಾಬ್ ಕರ್ದಿದ್ನಲ್ವ ಅದೇ ಆಯಿಲ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸಿ ಅದು ಒಂದು ಸ್ವಲ್ಪ ಬಿಸಿ ಆಗಬೇಕು, ಎಣ್ಣೆ ಕಾಯ್ಬೇಕು ಚೆನ್ನಾಗಿ. ಇದು ಟೂ ವಿಷಲ್ ಬಂದಾಯಿತು. ಎಷ್ಟು ಬೇಗ ಬಂದ್ಬಿಡ್ತಲ್ವ? ಅದು ಬೇರೆ ಇತ್ತು, ಇದ್ರಲ್ಲಿ ಬೇಗ ಬೇಗ ಬರುತ್ತೆ. ನನಗಂತೂ ಕೋಪನೇ ಬರುತ್ತೆ ಹಂಗೆ ಅಂದರೆ, ಬೇಯದೇ ಇಲ್ಲ ಬೇಳೆ. ಸೊ ಇವಾಗ ಎಣ್ಣೆ ಕಾದಾದ್ಮೇಲೆ ನಾನಿಲ್ಲಿ ಜೀರಿಗೆ, ಮೆಣಸು, ನಂತರ ಸಾಸಿವೆ ತೊಗೊಂಡಿದ್ದೀನಿ, ಅದನ್ನು ಅದ್ರೊಳಗಡೆ ಹಾಕೊಳ್ಳೋಣ.
ನೋಡಿ, ಹಿಂಗಾಗಬೇಕು, ಚಿಟಪಟ ಚಿಟಪಟ ಅಂತ. ಆಯಿತಾ? ಇವಾಗ ಒಂದು ಒಂದು ನಾಲ್ಕೈದು ರೆಕ್ಕೆ ಆಗೋಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ನಂತರ ಬೆಳ್ಳುಳ್ಳಿ ಒಂದು ಸ್ವಲ್ಪ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರೋ ಅಷ್ಟು ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಳ್ಳಿ. ತುಂಬ ಡೇಸಿಂದ ಅನ್ಕೊತಿದ್ದೆ ತರಕಾರಿಯಿಂದ ಬಸ್ಸಾರು ಮಾಡೋಣ ಅಂತ, ಆಗಲೇ ಇರಲಿಲ್ಲ. ಇವತ್ತು ಟೈಮ್ ಸಿಕ್ಕಿದೆ, ಮಾಡ್ತಾಯಿದ್ದೀನಿ. ಇವಾಗ ಆನಿಯನ್ಸ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇವತ್ತು ಪೂಜೆ ಮಾಡೋಕ್ಕೂ ಆಗಿಲ್ಲ, ದೇವಸ್ಥಾನಕ್ಕೆ ಹೋಗೋಕ್ಕೂ ಆಗಿಲ್ಲ. ಯಾಕಂದರೆ ಫ್ರಿಜ್ ಗ್ಲಾಸ್ ಹೊಡೆದೋಯ್ತಲ್ವ, ಅದೇ ಟೆನ್ಷನಲ್ಲಿದ್ದೆ. ನಾಳೆ ಆದ್ರೂ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಲ್ಲ, ಇದು ಏನು ಹುಣಸೆಹಣ್ಣು, ಇದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇಷ್ಟೇ, ಆಫ್ ಮಾಡ್ಕೊಳ್ಳೋಣ, ಓಕೆನಾ? ಅದಷ್ಟೇ. ಇವಾಗ ಈ ಜಾರ್ ತಗೊಂಡಿದ್ದೀನಿ ನಾನು. ಜಾರಲ್ಲಿ ಒಂದು ಹೋಳಾಗಷ್ಟು ತೆಂಗಿನಕಾಯಿನ ಹಾಕ್ಕೊಂಡಿದ್ದೆ ನಾನು. ಅದರಲ್ಲಿ ಒಂದು ಅರ್ಧ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಒಂದು ಅರ್ಧ ಎತ್ತಿಟ್ಕೊಂಡು ಇನ್ನೊಂದು ಅರ್ಧ ಇದರಲ್ಲೇ ಬಿಟ್ಟಿದ್ದೀನಿ. ಇದು ಪಲ್ಯ ಒಗ್ಗರಣೆಗೆ, ಇದು ಸಾಂಬಾರ್ಗೆ, ಆಯಿತಾ? ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದರಲ್ಲೇ ಹಾಕ್ಕೊಳ್ಳೋಣ, ಆಯ್ತಲ್ವಾ? ಆಮೇಲೆ ಸಾಂಬಾರ್ ಪೌಡರ್ನ ಹಾಕ್ಕೊತಿದ್ದೀನಿ. ನಾನು ಇಲ್ಲಿ ಇಬ್ಬರಿಗೆ ಮಾಡ್ತಿರೋದ್ರಿಂದ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಅಲ್ವಾ, ಅದಕ್ಕೆ ನಾನು ಒಂದೂವರೆ ಸ್ಪೂನ್ ಹಾಕ್ಕೋತೀನಿ ಸಾಂಬಾರ್ ಪುಡಿನ. ನೋಡಿ, ಒಂದು ಸ್ಪೂನ್, ಒನ್ ಆ್ಯಂಡ್ ಹಾಫ್. ನಾನು ಯಾವತ್ತೂ ಅಷ್ಟೇ ಅಂಗಡಿದು ಒಂದು ದಿನಾನೂ ಯೂಸ್ ಮಾಡಿಲ್ಲ ಸಾಂಬಾರ್ ಪೌಡರು. ನನಗೆ ಇಷ್ಟನೇ ಆಗಲ್ಲ ಆ ಫ್ಲೇವರು, ವಾಮಿಟ್ ಬಂದ್ಬಿಡುತ್ತೆ ಸಾಂಬಾರು ತಿನ್ಬೇಕಾದ್ರೇ ನಮಗೆ ಆ ಸ್ಮೆಲ್ಗೆ ಇರೋಕ್ಕಾಗಲ್ಲ. ಯಾವತ್ತೂ ಅಷ್ಟೇ ಮನೆಯಲ್ಲೇ ಮಾಡ್ಕೊಳ್ಳೋದು. ನಿಮಗೆ ಅಂದರೆ ನೀವು ಮನೇಲಿ ಪೌಡರ್ ಮಾಡ್ಕೋತೀನಿ ಅನ್ನೋ ಥರ ಇದ್ದರೆ ನನಗೆ ಹೇಳಿ, ನಾನು ಮತ್ತೆ ಮಾಡಿ ತೋರಿಸ್ಕೊಡ್ತೀನಿ, ಓಕೆನಾ? ಸೊ ಇವಾಗ ಆಯ್ತಲ್ವಾ, ಇದೇನಿದೆ ಇದನ್ನು ಇದ್ರೊಳಗಡೆ ಹಾಕ್ಕೊಳ್ಳೋಣ. ನೀಟಾಗಿ ಹಾಕ್ಕೋಬೇಕು ಇದ್ರೊಳಗಡೆ.
ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೋತಿದ್ದೀನಿ. ಇದ್ರೊಳಗಡೆ ಜೀರಿಗೆ, ಮೆಣಸು, ಸಾಸಿವೆ ಎಲ್ಲ ಉಳಿದಿರುತ್ತಲ್ವ, ಅದೆಲ್ಲ ಈ ವಾಟ್ರಲ್ಲಿ ಬಂದ್ಬಿಡುತ್ತೆ, ಅದಕ್ಕೋಸ್ಕರ. ಸಿ ನೋಡಿದ್ರಲ್ವ? ಸೊ ಇದು ಒಂದು ಸ್ವಲ್ಪ ಹೊತ್ತು ತಣ್ಣಕ್ಕಾಗಲಿ, ಆಮೇಲೆ ಮಸಾಲೆನ ಗ್ರೈಂಡ್ ಮಾಡ್ಕೊಳ್ಳೋಣ. ಇದೇನಾಗಿದೆ ನೋಡ್ಕೊಬರೋಣ ಬನ್ನಿ. ನೋಡಿ, ನಾನು ಟೂ ವಿಷಲ್ಸ್ ಹೊಡ್ಸ್ಕೊಂಡಿದ್ದೆ, ಇಷ್ಟೊಂದು ಬೆಂದಿದೆ. ಅದು ನೀಟಾಗಿ ಸ್ಮ್ಯಾಶ್ ಆಗಿಬಿಡ್ಬೇಕು, ಅದುವರೆಗೂ ಬೇಯಿಸ್ಬೇಕು. ಇವಾಗ ನಾನು ತರಕಾರಿನ ಒಂದು ಆಲೂಗಡ್ಡೆನ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ನಂತರ ಮೂಲಂಗಿ, ಆಮೇಲೆ ಇದು ಬಂದು ಹೀರೆಕಾಯಿ, ಇದು ಬಂದು ಏನಂತಾರೋ ಗೊತ್ತಿಲ್ಲ ನನಗೂ ಸೀರಿಯಸ್ಲಿ. ಇಷ್ಟನ್ನ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ತರಕಾರಿ ಇದೆಯೋ ಅದನ್ನೇ ಯೂಸ್ ಮಾಡ್ಕೋಬೋದು. ಬೀನ್ಸ್ ಹಾಕ್ಕೋಬೋದು, ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ನಮ್ಮ ಮನೇಲಿ ಬೀನ್ಸ್ ಇಲ್ಲ, ಅದಕ್ಕೋಸ್ಕರ ನಾನು ಬೀನ್ಸ್ ಹಾಕೋತಿಲ್ಲ, ಇರೋ ತರಕಾರಿಯಲ್ಲೇ ಮಾಡ್ಕೊತೀನಿ. ಸೊ ಇವಾಗ ನೋಡಿ, ಒನ್ ಮಂತನ್ನೇ ಆಲ್ರೆಡಿ ನಾನು ಒನ್ ಟೈಮ್ ತೊಳೆದಿದ್ದೆ. ಇವಾಗ ಮತ್ತೆ ಅದು ತೊಳೆದು ಜಾಸ್ತಿ ಹೊತ್ತಾಯ್ತಲ್ವ, ಅದಕ್ಕೋಸ್ಕರ ಮತ್ತೆ ತೊಳೆದ್ಕೋತಿದ್ದೀನಿ. ಸೊ ಹಂಗೋ ಹಿಂಗೋ ಮಾಡಿ ಎಲ್ಲ ತೊಳೆದು ಇದ್ರೊಳಗಡೆ ಹಾಕ್ಕೊಂಡಾಯಿತು. ಇವಾಗ ಇದಕ್ಕೆ ಅದು ತರಕಾರಿ ಮುಳುಗೋಷ್ಟು ವಾಟರ್ ಹಾಕ್ಕೋಬೇಕು. ಸಿ ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ, ಇನ್ನೂ ಒಂಚೂರು ಬೇಕಿತ್ತು. ಅಷ್ಟು ವಾಟ್ರ್ ಹಾಕ್ಕೊಂಡಿದ್ದೀನಿ ನಾನು. ಇದೇ ಟೈಮಲ್ಲೇ ಉಪ್ಪು ಹಾಕ್ಕೋತೀನಿ. ನಾನು ಯೂಸ್ ಮಾಡೋದು ಕಲ್ಲುಪ್ಪು. ಇಷ್ಟು ಉಪ್ಪು ಹಾಕ್ಕೋತಿದ್ದೀನಿ. ಉಪ್ಪು ಹಾಕ್ಕೊಂಡು ಇನ್ ಟೂ ವಿಷಲ್ಸ್ ಹೊಡ್ಸ್ಕೊಳ್ಳೋಣ ಇದನ್ನು. ಅಯ್ಯೋ, ಈ ಲೈಟ್ರಿಗೆ ಏನಾಗುತ್ತೋ ಒಂದೊಂದು ಟೈಮ್. ಇನ್ ಟೂ ವಿಷಲ್ಸ್ ಬರಲಿ ಇದು.
ಅಷ್ಟರಲ್ಲಿ ನಾವು ಇದನ್ನು ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಣ, ಬ್ಲೆಂಡ್ ಮಾಡೋಣ, ಓಕೆನಾ? ಸೊ ಎಸ್, ಇಲ್ಲಿ ನೋಡ್ಬೋದು ನೀವು ನೋಡಿ, ಈ ಥರ ಬೇಳೆ ನೋಡಿ ನೀಟಾಗಿ ಸ್ಮ್ಯಾಶ್ ಆಗಿಬಿಟ್ಟಿದೆ, ಆ ಥರ ಆಗಬೇಕು. ಇವಾಗ ನಾನು ನೋಡಿ ನೀಟಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಈ ಥರ ಏನೇನು ಮಸಾಲೆ ತೊಗೊಂಡಿದ್ದೆ ಆವಾಗಲೇ ಅದನ್ನು. ಇವಾಗ ಏನು ಮಾಡಬೇಕು ಅಂದರೆ, ಈ ಟೊಮೆಟೊ ಇದೆ ಅಲ್ವಾ, ಇದನ್ನು ಇದ್ರೊಳಗಡೆ ಹಾಕ್ಕೊಳ್ಳೋಣ. ಆಮೇಲೆ ನಮ್ಗೆ ಯಾವ ತರಕಾರಿ ಬೇಕೋ ಒಂದು ಸ್ವಲ್ಪ ಅದನ್ನು ಕೂಡ ಇದ್ರೊಳಗಡೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇನ್ನೊಂದು ಟೈಮ್ ಬ್ಲೆಂಡ್ ಮಾಡ್ಕೊ ಬರೋಣ, ಓಕೆನಾ? ತಣ್ಣೀರು ಹಾಕ್ಕೋಬೇಕು, ಯಾಕಂದರೆ ಅದು ಬಿಸಿ ಇರುತ್ತೆ. ಒಂದು ನಿಮಿಷ ಇದನ್ನು ಬಿಡೋಣ. ಇವಾಗ ನಾವೇನು ಮಾಡೋಣ ಅಂದರೆ ಇದಕ್ಕೆ ಇದನ್ನು ಟ್ರಾನ್ಸ್ಫರ್ ಮಾಡೋಣ. ಓಕೆ, ನೋಡಿ ಬೇಳೆ ಹೆಂಗಾಗಿದೆ ಹಂಗಾಗಬೇಕು. ಒಬ್ಬೊಬ್ರಿಗೆ ಹಂಗಾದರೆ ಬೇಳೆ ಇಷ್ಟ ಆಗಲ್ಲ, ಬಟ್ ಆ ಟೇಸ್ಟೇ ಬೇರೆ ಇರುತ್ತೆ. ಒನ್ ಟೈಮ್ ಆದರೂ ಟ್ರೈ ಮಾಡಿ, ನೀವೇ ಹೇಳ್ತೀರಾ ಆಮೇಲೆ ಸೂಪರಾಗಿತ್ತು ಅಂತ. ಇದು ಕಂಪ್ಲೀಟ್ಲಿ ಆರಕ್ಕೆ ಬಿಟ್ಬಿಡೋಣ, ಓಕೆನಾ? ಇವಾಗ ಸ್ವಲ್ಪ ಉಳಿದಿದೆ ಖಾಲಿ ಕುಕ್ಕರ್. ಓಕೆ, ಕ್ಲೋಸ್ ಮಾಡಿ ಇದನ್ನು ಬ್ಲೆಂಡ್ ಮಾಡೋಣ ಇನ್ನೊಂದು ಟೈಮು. ಸೊ ಎಸ್, ನೀಟಾಗಿ ಬ್ಲೆಂಡ್ ಆಗಿದೆ ನೋಡಿ, ಈ ಥರ ಆಗಬೇಕು. ಇವಾಗ ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ಕೊಳ್ಳೋಣ, ಓಕೆನಾ? ಸ್ಟವ್ ಹಚ್ಚಿ ಸೇಮ್ ಕುಕ್ಕರ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಕುಕ್ಕರ್ ಕಾಯಬೇಕು ಒಂದು ಸ್ವಲ್ಪ ಟೂ ಮಿನಿಟ್ಸ್ ತ್ರೀ ಮಿನಿಟ್ಸು. ಆವಾಗ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಇವಾಗ ಒಂದು ಸ್ವಲ್ಪ ಸಾಸಿವೆ, ಅದು ಚಿಟಪಟ ಚಿಟಪಟ ಅನ್ಬೇಕು ಸ್ವಲ್ಪ. ಇಲ್ಲ ಅಂದರೆ ಅದು ಹಂಗಂದಿಲ್ಲ ಅಂದರೆ ಕಸರೆ ಬಂದ್ಬಿಡುತ್ತೆ ಸಾಂಬಾರೆಲ್ಲ ಪೂರ್ತಿ. ನೋಡಿ, ಪೂರ್ತಿ ಚಿಟಪಟ ಚಿಟಪಟ ಅಂತ ಇದೆ. ಈ ಟೈಮಲ್ಲಿ ನಾವು ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕೊಳ್ಳೋಣ. ಒಂದು ಸ್ವಲ್ಪ ಆನಿಯನ್. ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅಯ್ಯೋ, ಇಷ್ಟು ಮಳೆ ಬಿದ್ರೂ ಈ ಶೆಕೆಗೆ ಇರೋಕ್ಕಾಗ್ತಾಯಿಲ್ಲ ಬೆಂಗಳೂರಲ್ಲಿ. ಇವಾಗ ಇದನ್ನು ನಾನು ಇದ್ರೊಳಗಡೆ ಹಾಕೋತಿದ್ದೀನಿ. ಹಾಕೊಳ್ಳೋವಾಗ ಹುಷಾರಾಗಿ ಹಾಕ್ಕೋಬೇಕು, ಈ ಥರ ಎಗರುತ್ತೆ. ಪೂರ್ತಿ ಇದಕ್ಕೆ ಹಾಕೊಂಡು ಒನ್ ಟೈಮ್ ಮಿಕ್ಸ್ ಕೊಟ್ಕೋಬೇಕು, ಯಾಕಂದರೆ ಅದು ಹಸಿ ಸ್ಮೆಲ್ ಇರುತ್ತೆ, ಅದೆಲ್ಲ ಹೋಗುತ್ತೆ. ಅದೊಂದು ಟೂ ಮಿನಿಟ್ಸ್ ಕಾಯಿಸೋಣ, ಯಾಕಂದರೆ ಹಸಿ ಸ್ಮೆಲ್ ಇದೆಯಲ್ವ, ಅದೆಲ್ಲ ಹೋಗಲಿ ನೀಟಾಗಿ, ಕಂಪ್ಲೀಟಾಗಿ ಡೆಸ್ಟ್ರಾಯ್ ಆಗಿಬಿಡ್ಬೇಕು. ಅಂದರೆ ಸಾಂಬಾರಲ್ಲ, ಹಸಿ ಸ್ಮೆಲ್. ಇವಾಗ ಇದನ್ನು ಇದ್ರೊಳಗಡೆ ಹಾಕೋತಿದ್ದೀನಿ. ಇದು ಯಾವ ನೀರು ಗೊತ್ತಾ? ತರಕಾರಿ ಬೇಯಿಸ್ಕೊಂಡಿರೋ ವಾಟರು. ಹಾಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಇದಕ್ಕೂ ಅಷ್ಟೇ ನಾರ್ಮಲ್ ವಾಟರ್ ಹಾಕಿ ನೀಟಾಗಿ ಬ್ಲೆಂಡ್ ಮಾಡ್ಕೊಂಡು ಹಾಕೊಳ್ಳೋಣ. ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಕೆಲವೊಬ್ಬೊಬ್ಬರಿಗೆ ತೆಳ್ಳಕ್ಕಿದ್ರೆ ಇಷ್ಟ, ನನಗೆ ಸಾಂಬಾರು ಈ ಕನ್ಸಿಸ್ಟೆನ್ಸಿ ಇರಲೇಬೇಕು, ಇಲ್ಲ ಅಂದರೆ ತಿಂದಂಗೆ ಆಗಲ್ಲ ಸಾಂಬಾರು. ಸಿ, ಒಂದು ಐದಾರು ನಿಮಿಷ ಕಾಯಲಿ ಅಷ್ಟೆ, ಆಮೇಲೆ ಬರೋಣ ಇದಕ್ಕೆ ಆದಮೇಲೆ, ಓಕೆನಾ? ನೋಡಿ, ಈ ಥರ ಉಕ್ಕರು ಬರಬೇಕು. ಉಕ್ಕರು ಬಂದಾದಮೇಲೆ ಒಂದು ಟೂ ಟು ತ್ರೀ ಮಿನಿಟ್ಸ್ ಕಾಯಿಸಿದ್ರೆ ಸಾಕು ಅಷ್ಟೆ. ಎಸ್, ಫೈನಲಿ ಸಾಂಬಾರು ಆಗೇ ಹೋಯ್ತು ನೋಡಿ. ಒಂದು ಟೂ ಆರ್ ತ್ರೀ ಮಿನಿಟ್ಸ್ ಕಾದರೆ ಸಾಕು ಉಕ್ಕು ಬಂದಮೇಲೆ. ಸೊ ಇವಾಗ ನಾವು ಸಾಂಬಾರ್ನೆತ್ತಿ ಸೈಡ್ಗೆ ಇಟ್ಕೊಳ್ಳೋಣ.
ಸೊ ಇವಾಗ ನಾವು ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಇದನ್ನು ಒಂದು ಸ್ವಲ್ಪ ನಾನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಈ ಥರ. ಇವಾಗ ಬಾಣಲಿ ಇಟ್ಕೊಂಡು ಆಯಿಲ್ ಹಾಕ್ಕೊಳ್ಳೋಣ. ಸೊ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ, ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ ಟೇಸ್ಟು. ಇವಾಗ ನಾನು ಸಾಸಿವೆ ಹಾಕ್ಕೋತಿದ್ದೀನಿ. ಸಾಸಿವೆ ಹಾಕಾಯಿತು. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು. ಓ ಮೈ ಗಾಡ್. ಇವಾಗ ಒಣಗಿರೋಂಥ ಮೆಣಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿನ ಹಾಕಿದ್ದೀನಿ. ತುಂಬ ಘಾಟ್ ಬರುತ್ತೆ ಹಾಕುವಾಗ, ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಆನಿಯನ್ಸ್ನ ಹಾಕೋತಿದ್ದೀನಿ. ಹಾಕೊಂಡು ಫ್ರೈ ಮಾಡ್ಕೋಬೇಕು ಒಂದು ಟೂ ಆರ್ ತ್ರೀ ಮಿನಿಟ್ಸು. ನೋಡಿ, ಇವಾಗ ನಾನೊಂದು ಸ್ವಲ್ಪ ಉಪ್ಪನ್ನ ಹಾಕೋತಿದ್ದೀನಿ. ಸಾಂಬಾರ್ಗೇನು ಸಾಲ್ಟ್ ಹಾಕೋದು ಬೇಕಾಗಿಲ್ಲ, ಯಾಕಂದರೆ ಅವಾಗಲೇ ನಾವು ತರಕಾರಿ ಬೇಯಿಸ್ಕೊಳ್ಳೋಕ್ಕೆ ಸಾಲ್ಟ್ ಹಾಕೊಂಡಿರ್ತೀವಲ್ವ, ಅದೇ ಜಾಸ್ತಿ ಆಗ್ಬಿಡುತ್ತೆ. ಯಾಕಂದರೆ ಅದೇ ನೀರು ಹಾಕ್ತೀವಿ ತಾನೆ, ಅದಕ್ಕೋಸ್ಕರ. ಸೊ ಇವಾಗ ಒಂದು ಒಳ್ಳೆ ಫ್ರೈ ಮಾಡ್ಕೊಳ್ಳೋಣ. ಮಾಡಿಕೊಂಡು ಈ ಟೈಮಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕೋತಿದ್ದೀನಿ. ಅಯ್ಯೋ, ಅರ್ಶಿನ ಚೆಲ್ಲೇ ಹೋಯ್ತು. ಇವಾಗ ನಾನು ಏನು ಅರ್ಶಿನ ತೊಗೊಂಡಿದ್ನೋ ಅದನ್ನ ಹಾಕೋತಿದ್ದೀನಿ. ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿನೂ ಅಷ್ಟೇ ಹಸಿ ಸ್ಮೆಲ್ಲೆಲ್ಲ ಹೋಗಿ ಒಂದು ಸ್ವಲ್ಪ ಸ್ಮೂತ್ ಆಗಬೇಕದು. ಈ ಟೈಮಲ್ಲಿ ನಾನು ಕೊಬ್ಬರಿನ ಹಾಕೋತಿದ್ದೀನಿ. ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಾದ್ಮೇಲೆ ಏನು ತೊಗೊಂಡಿರ್ತೀವಿ ನಾವು ತರಕಾರಿ ಅದನ್ನೆಲ್ಲ ಹಾಕ್ಕೋಬೇಕು.
ಹಾಕ್ಕೊಂಡು ಇದ್ರ ಮೇಲೆ ಒಂದು ಸ್ವಲ್ಪ ಧನಿಯಾ ಪುಡಿನ ಈ ಥರ ಉದುರಿಸ್ಕೋಬೇಕು. ನೋಡ್ಕೊಂಡು ಉದುರಿಸ್ಕೊಳ್ಳಿ, ಜಾಸ್ತಿ ಹಾಕಿದ್ರೆ ಕಸರೆ ಆಗ್ಬಿಡುತ್ತೆ. ಈ ಥರ ಮಾಡಿಕೊಂಡು ಫ್ರೈ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ನೋಡಿ, ಅಷ್ಟೇ ಹಾಗೆ ಹೋಯ್ತು ಪಲ್ಯ ಸಾಂಬಾರು. ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ, ನೀವು ಟ್ರೈ ಮಾಡಿ. ಇವಾಗ ಮುದ್ದೆ ಮಾಡೋಣ, ಓಕೆನಾ?
ಇನ್ನು ಮುಂದೆ ನನ್ನ ಫಾಲೋವರ್ಸ್ಗೋಸ್ಕರ, I mean ನನ್ನ ಫ್ಯಾಮ್ ಅವ್ರಿಗೋಸ್ಕರ ನಾನು ಏನಾದರೂ ಒಂದು ಸಣ್ಣ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ವೀಡಿಯೋಸ್ನ ನೋಡಿ, ನಾನು ಕೇಳೋಂಥ ಕ್ವಶನ್ಸ್ಗೆ ಆನ್ಸರ್ ಮಾಡಿ, ನೀವು ಗಿಫ್ಟ್ ವೋಚರ್ನ ಗೆದ್ಕೊಳ್ಳಿ, ಗಿಫ್ಟ್ನ ನಿಮ್ದಾಗಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. So thank you so much for watching my video ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ನನ್ನ ವೀಡಿಯೋಸ್ಗಾಗಿ ಕಾಯ್ತಾರಿ, ನನ್ನ ವೀಡಿಯೋಸ್ನ ನೋಡಿ ಗಿಫ್ಟ್ನ ಗೆದ್ಕೊಳ್ಳಿ ಅಂತ ಹೇಳ್ತಾ thank you, bye bye, tata.